ಸ್ನೇಹಿತರೆ ನಮಸ್ಕಾರ, ನಾನು Dr K Siddu ಮಾತಾಡೋದು. ಸ್ನೇಹಿತರೆ, ಇವತ್ತಿನ ದಿನ ಮತ್ತೆ ನಿಮಗೆ ಹೊಸದು ವಿಡಿಯೋದ ಮುಖಾಂತರ ತಮ್ಮ ಮುಂದೆ ಬಂದಿದ್ದೀನಿ. ಈಗ ನೋಡ್ತಾ ಇದ್ದೀರಲ್ಲ, ಇವು ಮನೆ ಮುಂದೆ ನೇಮ್ ಬೋರ್ಡ್ಗಳು, ಅಂದರೆ ಫೈಬರಲ್ಲಿ ಮನೆ ಮುಂದೆ ನೇಮ್ ಬೋರ್ಡ್ಗಳು ಮಾಡಿಸಿರ್ತೀವಿ. ಅವಕ್ಕನ್ನೆಲ್ಲ ಇವು ನಾವೇ ಮಾಡಿಕೊಡ್ತೀವಿ. ಬಟ್ ಈಗೆಲ್ಲ ನೀವು ನೋಡ್ತಾ ಇದ್ದೀರಾ, ಇವೆಲ್ಲ ಆರ್ಡರ್ಗಳು ಬಂದಿರೋದು ಮಾಡಿಟ್ಟಿದ್ದೀವಿ ಸ್ನೇಹಿತರೆ. ಇವೆಲ್ಲ ಈಗ ನಿಮಗೆ ಒನ್ ಬೈ ಒನ್ ಇದನ್ನು ಯಾವ ಥರನಾಗಿ ಯಾವ ಮಟೀರಿಯಲಲ್ಲಿ ಮಾಡ್ತೀವಿ ಅಂತ ನಿಮಗೆ ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ. ಯಾಕಂದರೆ ನಾನು ಇಷ್ಟು ದಿನದಿಂದ ನಿಮಗೆ ಬರೀ ನಾನು ಫೋಟೋಸ್ಗಳನ್ನು ಮಾತ್ರ ಬಿಡ್ತಾಯಿದ್ದೆ, ಆ ಫೋಟೋಸ್ಗಳು ಬಿಡೋದ್ರಿಂದ ಬಟ್ ಅದ್ರ ಬಗ್ಗೆ ಏನು ಯಾವ ಥರ ಯಾವ ಮಟೀರಿಯಲ್ ಅನ್ನೋದ್ರ ಬಗ್ಗೆ ನಿಮ್ಗೆ ಅರ್ಥ ಆಗ್ತಿರ್ಲಿಲ್ಲ. ಅದಕ್ಕಾಗಿ ಇವಾಗ ನಾವು ಅದನ್ನು ಯಾವ ಮಟೀರಿಯಲಿಂದ ಯೂಸ್ ಮಾಡ್ತೀವಿ, ಅದು ಯಾವ ಥರನಾಗಿ ಕಲರ್ ಎಷ್ಟು ದಿನ ಬರುತ್ತೆ, ಯಾವ ಥರ ಲೈಫ್ ಬರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ನಿಮಗೆ ಇವಾಗ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಈಗ ಇದನ್ನು ನೋಡಿದ್ರಲ್ವಾ, ಇದನ್ನು ನೋಡ್ದಂಗೆ ಇವಾಗ ನೋಡಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಇವಾಗ ನಿಮಗೆ ತೋರಿಸ್ತೀನಿ. ಇದು ಫೈಬರ್, ಇದು ಈ ಮಟೀರಿಯಲಲ್ಲೇ ಮಾಡಿರ್ತೀವಿ. ಇದು ಫೈಬರ್ ಇದು. ಯಾಕಂದರೆ ನಾವು ಸ್ಟ್ಯಾಚು ಅಂದರೆ ಗೊಂಬೆಗಳನ್ನೆಲ್ಲ ಮಾಡಿರ್ತೀವಲ್ಲ, ಈಗ ಸರ್ಕಲ್ಗಳಲ್ಲಿ ಎಲ್ಲ ನಾವು ಫೈಬರಲ್ಲಿ ಆ ಪುತ್ತಳಿಗಳನ್ನು ಮಾಡಿರ್ತೀವಲ್ಲ, ಅದೇ ಮಟೀರಿಯಲಿಂದನೇ ಇದನ್ನು ಕೂಡ ಮಾಡೋದು ನಿಮಗೆ. ಯಾಕಂದರೆ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಯಾಕಂದರೆ ಎಷ್ಟೋ ಜನ ಹೇಳ್ತಾರೆ, ಸರ್ ಇದು ಮಳೆಗೆ ಕಲರ್ ಎಲ್ಲ ಶೇಡ್ ಆಗುತ್ತಾ ಹಿಂಗೆ ಅಥವಾ ಮುರಿದೋಗುತ್ತಾ ಅಂತ. ನಿಮಗೆ ಪ್ರೂಫ್ ಸಮೇತ ತೋರಿಸ್ತೀನಿ ನೋಡಿ. ಬಿಸಾಕ್ತೀನಿ, ಕೆಳಗಡೆ ಬಿಸಾಕಿದ್ರು ಕೂಡ ಕಟ್ಟಾಗಲ್ಲ. ನೋಡಿ ಇಲ್ಲಿ ಜೋರಾಗೇನೆ ಏನೂ ಆಗಲ್ಲ. ಮತ್ತು ಇದ್ರ ಮೇಲೆ ಆ್ಯಕ್ಚುಲಿ ನಿಂತ್ಕೊಂಡ್ರು ಕೂಡ ಕಟ್ಟಾಗಲ್ಲ. ಬಟ್ ನಾನು ನಿಂತ್ಕೊಳ್ಳಲ್ಲ, ಸುಮ್ಮನೆ ಹಿಂಗೆ ಭಾರ ಹಾಕಿ ತೋರಿಸ್ತೀನಿ ನಿಮಗೆ. ಈಗ ನೋಡಿ, ಈಗ ಎಷ್ಟೊಂದು ಭಾರ ಹಾಕಿದ್ರು ಕೂಡ ಇದು ಮುರಿದೋಗಲ್ಲ. ಯಾಕಂದರೆ ಇದು ಐಟಮು ಎದ್ರದ್ದಂದರೆ ಸುಮಾರು ಜನರಿಗೆ ಗೊತ್ತಿಲ್ಲ. ಈ ಐಟಮ್ ನಾವು ಎದರಿಂದ ರೆಡಿ ಮಾಡಿರ್ತೀವಿ ಅಂತಂದರೆ, ಇದು ನಿಮಗೆ ಹಡಗುಗಳು ರೆಡಿ ಆಗುತ್ತಲ್ಲ, ನೀರಲ್ಲಿ ಹಡಗು ಏನು ರೆಡಿ ಆಗುತ್ತಲ್ಲ ಸ್ನೇಹಿತರೆ, ಒಂದು ಯಾಕಂದರೆ ವೇಟ್ಲೆಸ್ ಇರ್ಬೇಕು ಅದಕ್ಕೆ. ಯಾಕಂದರೆ ಹಡಗು ಭಾರ ಇದ್ದರೆ ಇದಾಗುತ್ತೆ ಅಂದ್ಕೊಂಡು ಆ ಫೈಬರ್ ಮಟೀರಿಯಲ್ ಏನು ಯೂಸ್ ಮಾಡಿರ್ತಾರಲ್ಲ ಈ ನೀರಲ್ಲಿ, ಈಗ ನಾವು ದೋಣಿ ಹಾಕ್ತೀವಲ್ಲ, ಮತ್ತು ಅದನ್ನು ಕೂಡ ವೇಟ್ಲೆಸ್ ಇರುತ್ತಲ್ಲ ಆ ಇದರಲ್ಲಿ. ಯಾಕಂದರೆ 24 ಅವರ್ ಅದು ನೀರಲ್ಲಿದ್ದರೂ ಕೂಡ ಏನಾಗಲ್ಲ, ಆ ಥರನಂಥ ಮಟೀರಿಯಲಿಂದ ಇವೆಲ್ಲ ಯೂಸ್ ಮಾಡಿರ್ತೀವಿ ನಿಮಗೆ. ಇದು ಇನ್ನೂ ಕಲರಿಂಗ್ ಆಗಿಲ್ಲ, ಇದು ಜಸ್ಟ್ ಬರೀ ನಾನು ಹೇಳಿದ್ನಲ್ಲ ಅಚ್ಚು ಮಾಡಿರ್ತೀವಿ, ಅದನ್ನು ತೆಗೆದಿದ್ದೀವಿ ಅಂತ. ಇದನ್ನೇ ನಿಮಗೆ ಇದೇ ಡಿಸೈನ್ದನೇ ನಿಮಗೆ ಕಲರಿಂಗ್ ಮಾಡಿರೋದು ತೋರಿಸ್ತೀನಿ ನೋಡಿ. ನೋಡಿ ಇದು ಈಗ ಆಲ್ರೆಡಿ ಕಸ್ಟಮರ್ ಬಂದಿರೋದು, ಪ್ಯಾಕಿಂಗ್ ಮಾಡಿ ಇಟ್ಟಿದ್ದೀವಿ ಇದನ್ನು. ಈಗ ಅವರು ತಗೊಂಡು ಹೋಗ್ತಾರೆ. ಈ ಥರನಾಗಿ ಅಲ್ಲೇನಿದೆಯಲ್ಲ ಅದು ಕಲರಿಂಗ್ ಆಗದೆ ಇರೋದು, ಅಲ್ಲೇನಿದೆಯಲ್ಲ ಇನ್ನೂ ಕಲರಿಂಗ್ ಆಗಿಲ್ಲ ಅದು, ಅದನ್ನೆಲ್ಲ ನಾವು ಇನ್ನೂ ಕಲರಿಂಗ್ ಮಾಡಬೇಕು. ಅದೇ ಸೇಮ್ ಪೀಸನ್ನೇ ಇಲ್ಲಿದೆ ಇವಾಗ.
ಇದನ್ನು ನಾವು ಕಲರಿಂಗ್ ಮಾಡಿದ್ದೀವಿ. ಇದನ್ನು ಈ ಥರನಾಗಿ ನಾವು ಇದನ್ನು ಕಲರಿಂಗ್ ಮಾಡಿದ್ದೀವಿ. ಅದೇ ಥರನಾಗಿ ಡಿಸೈನ್ಸ್ಗಳು ಚೇಂಜಸ್ ಇರುತ್ತೆ, ಮತ್ತು ನಿಮಗೆ ಡಿಸೈನ್ಸ್ಗಳು ಚೇಂಜಸ್ ಇರುತ್ತೆ. ಅದೊಂದು ಡಿಸೈನ್ ಬೇರೆ, ಈಗ ಇದು ಒಂದು ಡಿಸೈನ್ ಬೇರೆ. ಈ ಥರನಾಗಿ ಇದು ನಾನು ನಿಮಗೆ ಹೇಳ್ತೀನಿ, ಕಲರ್ಸ್ ಬಗ್ಗೆ ಗ್ಯಾರಂಟಿ ನಾನು ಕೊಡ್ತೀನಿ. ನಿಮಗೆ ಸುಮಾರು 4ರಿಂದ 5 ವರ್ಷ ಕಲರ್ಗಳು ಯಾವುದೇ ಥರನಾದಂಥದ್ದು ನಿಮಗೆ ಕಲರ್ ಡೌನ್ ಆಗಲ್ಲ. ಮತ್ತು ಮಳೆ ಬಿಸಿಲು ಇದಕ್ಕೂ ಕೂಡ ಏನೂ ಆಗಲ್ಲ ಇದು. ಯಾಕಂದರೆ ಸುಮಾರು ಜನ ಕೇಳ್ತಾರೆ, ಸರ್ ನಾವು ಒಂದು ಸ್ವಲ್ಪ ಮಾಡಿಸ್ಕೊಂಬಂದಿದ್ದೀವಿ, ಕಲರ್ ಎಲ್ಲ ಡಲ್ ಆಯಿತು ಅಂದರೆ. ನಾನು ಬೇರೆಯವ್ರದ್ದು ವಿಷಯ ಹೇಳ್ತಾ ಇಲ್ಲ, ಬಟ್ ನನ್ನ ಕೆಲಸದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಈಗ ಬೇರೆಯವ್ರದ್ದು ಆ ಕೆಲಸದ ಬಗ್ಗೆ ಅವ್ರ ಗ್ಯಾರಂಟಿ, ಅವ್ರದ್ದು ವಸ್ತು, ಅವ್ರು ಮಾಡ್ತಕ್ಕಂಥ ಕ್ವಾಲಿಟಿ ಅವ್ರ ಜವಾಬ್ದಾರರು. ಈಗ ನಾ ಮಾಡ್ತಕ್ಕಂಥ ಕ್ವಾಲಿಟಿ ಬಗ್ಗೆ ನಾನು ಇದ್ರ ಬಗ್ಗೆ ನಾನು ಹೇಳ್ತಾ ಇರೋದು. ಯಾಕಂದರೆ ಇದಕ್ಕೆ ಕಲರ್ ಹೋಗೋದ ಉದ್ದೇಶ ಅಂತಂದರೆ, ಆ ಕಲರ್ ಹೋಗೋದಕ್ಕೂ ಈಗ ನೀವು ಹಾಕಿಸ್ಕೊಂಡ್ ಬಂದಿರ್ತೀರ, ಸುಮಾರು ನಿಮ್ಗೆ ಒಂದು 6 ತಿಂಗಳು ಒಂದು ವರ್ಷ ಆಗಿರುತ್ತೆ. ಒಂದು ವರ್ಷದಲ್ಲೇ ಚಕ್ಕೆ ಥರ ಅಂದರೆ ಪೇಪರ್ ಥರ ಎದ್ದೇಳುತ್ತೆ ಇದೆಲ್ಲ. ಇದು ಕಲರ್ ಏನಿರುತ್ತಲ್ವ ಈ ಥರದ್ದೆಲ್ಲ ಹಿಂಗೆ ಕಲರ್ಗಳು ಚಕ್ಕೆ ಥರ, ಇದು ಎದ್ದಿಲ್ಲ, ನಿಮಗೆ ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ, ಬಟ್ ಚಕ್ಕೆ ಥರ ಎದ್ದಿರುತ್ತೆ. ಆ ಎದ್ದಾಗ ನಿಮಗೇನಾಗುತ್ತೆ, ಇಷ್ಟೊಂದು ದುಡ್ಡು ಕೊಟ್ಟು ನಾವು ಮಾಡಿಸಿದ್ಕೂ ಬೇಜಾರಾಗುತ್ತೆ. ಯಾಕಂದರೆ 4-5 ಸಾವಿರ ಕೊಟ್ಟು ಮಾಡಿಸಿರ್ತೀರ, ಆಮೇಲೆ ಕಲರೆಲ್ಲ ಹಿಂಗೆ ಚಕ್ಕೆ ಥರ ಹೋದಾಗ ಏನಿದು ಇಷ್ಟೊಂದು ದುಡ್ಡು ಕೊಟ್ಟು ಮಾಡಿಸಿದ. ನಾನು ನಿಮಗೆ ಮಿನಿಮಮ್ಮು ಇದನ್ನು ಆ ಚಕ್ಕೆ ಥರ ಹೋಗ್ದಂಗೆ ಕಲರಿಂಗ್ ಮಾಡಿಕೊಡ್ತೀವಿ. ಯಾಕಂದರೆ ಇದಕ್ಕೆ ಕಲರಿಂಗ್ ಹೊಡಿ ನಾವು ಮಾಡ್ತಾ ಇರೋದು ಕಲರ್ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಮೇಲಾಗಿ ನಾವು ಇದನ್ನು ಪ್ರಿಂಟ್ ತೆಗಿಬೇಕಾದ್ರೆ, ಈ ಪ್ರಿಂಟನ್ನು ತೆಗಿಬೇಕಾದ್ರೆ ಇದಕ್ಕೆ ವ್ಯಾಕ್ಸ್ ಅಂತ ಬರುತ್ತಲ್ಲ, ವ್ಯಾಕ್ಸ್ ನಾವು ಹಾಕಿಬಿಟ್ಟು ತೆಗೆದಿರ್ತೀವಿ. ಅದು ತೆಗೆದ ಮೇಲೆ ಅದನ್ನು ಕ್ಲೀನಾಗಿ ನಾವು ತೊಳಿಬೇಕು. ಕೆಲವೊಂದು ಜನ ತೊಳೆಯಲ್ಲ, ಅದ್ರ ಮೇಲೇ ಕಲರ್ ಮಾಡಿದಾಗ ವ್ಯಾಕ್ಸ್ ಅಂದರೆ ನಿಮಗೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಆ ಅಡಿಗೆ ಎಣ್ಣೆ ಅಂತ ಅಂದ್ಕೊಳ್ಳಿ, ಒಂದು ಸುಮ್ಮನೆ ಒಂದು ಅಡಿಗೆ ಎಣ್ಣೆ, ಒಂದು ಅಡಿಗೆ ಎಣ್ಣೆ ನೀವು ಗೋಡೆಗೆ ಹಿಂಗೆ ನೀವು ಇದನ್ನು ಮಾಡಿ, ಅಂದರೆ ನೀವು ಗೋಡೆಗೆ ಅಂಟಿಸ್ಬಿಟ್ಟು ಅದ್ರ ಮೇಲೆ ಪೇಂಟ್ ಮಾಡಿ, ಆವಾಗ ಆ ಪೇಂಟು ಅವಾಗಿನ ಟೈಮ್ ಮಾತ್ರ ಕುತ್ಕೊಂಡಿರುತ್ತೆ. ಸ್ವಲ್ಪ ದಿನ ಆದಮೇಲೆ ಎಣ್ಣೆ ಅಂಶ ಇರುತ್ತೆ ಹಿಂದ್ಗಡೆಗೆ, ಆ ಎಣ್ಣೆ ಅಂಶ ಮೇಲೆ ಆ ರಿಮೂವ್ ಆಗುತ್ತೆ. ಆ ಥರನಾಗಿ ಇದು ಕೂಡ ಹಂಗೇನೆ. ಅದಕ್ಕಾಗಿ ನಾವೇನು ಮಾಡಿರ್ತೀವಿ ಅಂತಂದರೆ ಆ ವ್ಯಾಕ್ಸ್ ಅನ್ನೋದು ಅಥವಾ ಅಡಿಗೆ ಎಣ್ಣೆ ಅಂತ ನಿಮ್ಮ ಎಕ್ಸಾಂಪಲ್ ಹೇಳಿದ್ದು, ಅದನ್ನೆಲ್ಲ ರಿಮೂವ್ ಮಾಡ್ತೀವಿ, ಅದನ್ನೆಲ್ಲ ಫುಲ್ಲು ರಿಮೂವ್ ಮಾಡ್ತೀವಿ. ರಿಮೂವ್ ಮಾಡಿದ ಮೇಲೆ ಪೇಂಟ್ ಮಾಡ್ತೀವಿ. ಇದಕ್ಕೆ ಪೇಂಟ್ ಅಂದರೆ ನಿಮಗೆ ಒಂದು ಕೋಟಿಂಗ್ ಪೇಂಟ್ ಬರಲ್ಲ, ಇದಕ್ಕೆ ಸುಮಾರು ಫಸ್ಟ್ ಕೋಟಿಂಗ್ ಒಂದು ಹೊಡಿತೀವಿ, ಆಮೇಲೆ ಮತ್ತೆ ಉಜ್ತೀವಿ, ಮತ್ತೆ ಇನ್ನೊಂದು ಕೋಟಿಂಗ್ ಹೊಡಿತೀವಿ, ಆಮೇಲೆ ಥರ್ಡ್ ಕೋಟಿಂಗ್ ಅಂದರೆ ಮೂರನೇ ಕೋಟಿಂಗ್ ಮಾತ್ರ ಕಲರಿಂಗ್ ಮಾಡ್ತೀವಿ. ಮೂರನೇ ಕೋಟಿಂಗ್ ಮಾತ್ರ ಇದನ್ನು ಫುಲ್ ಈ ಥರ ಕಲರಿಂಗ್ ಮಾಡ್ತೀವಿ. ಅದಕ್ಕಾಗಿ ನಿಮಗೆ ಇಷ್ಟು ದಿನ ನಾನು ಬರೀ ಜಸ್ಟ್ ಫೋಟೋಸ್ಗಳು ಬಿಡ್ತಾ ಇದ್ದೆ. ಆ ಫೋಟೋಸ್ಗಳು ಬಿಡ್ತಾ ಇದ್ದಂಗೆ ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಅಂದರೆ ನಿಮಗೆ ಯಾವ ಥರನೇ ಮಾಡ್ತೀವಿ, ಅದ್ರ ಗ್ಯಾರಂಟಿ ಏನು ಅನ್ನೋದ್ರ ಬಗ್ಗೆ ಗೊತ್ತಿರಲಿಲ್ಲ. ನಾನು ಕಸ್ಟಮರ್ ಇಲ್ಲೆಲ್ಲ ಬಂದಿರ್ತಾರೆ ನಮ್ಮ ಶಾಪ್ಗೆ, ನಾನು ಶಾಪಲ್ಲೇ ಮಾಡ್ತಾ ಇರೋದು, ಬಂದಿರ್ತಾರೆ, ಪ್ರತಿಯೊಬ್ಬರಿಗೆ ಹೇಳಿರ್ತೀನಿ. ಬಟ್ ಆ ಕಸ್ಟಮರ್ಗೆ ಅಷ್ಟೇ ಅದು ಗೊತ್ತಿರುತ್ತೆ, ಆ ಕಸ್ಟಮರ್ಗೆ ಅಷ್ಟೇ ಗೊತ್ತಿರುತ್ತೆ. ಹಿಂಗಾಗಿ ನಾನು ಯೂಟ್ಯೂಬಲ್ಲಿ ನಾನು ಮಾಡ್ತಾ ಇರೋದು ಯಾಕಂದರೆ ಎಲ್ರಿಗೂ ಒಂದು ರೀಚ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಆದಷ್ಟು ಕೂಡ ನನ್ನ ಒಂದು ಈ Dr K Siddu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹಿಂಗೆ ಹೊಸ ಹೊಸ ವಿಡಿಯೋಗಳನ್ನು ಹಾಕ್ತೀನಿ. ಮತ್ತು ನೆಕ್ಸ್ಟ್ ದಿನಮಾನಗಳಲ್ಲಿ ನಾನು ಮತ್ತೆ ಮಾಡಿರ್ತಕ್ಕಂಥ ವಿಡಿಯೋಗಳನ್ನು ನಿಮಗೆ ಅಪ್ಲೋಡ್ ಮಾಡಿ ಮತ್ತೆ ಹೇಳ್ತೀನಂತ, ಮುಂದಿನ ದಿನಮಾನಗಳಲ್ಲಿ ಮತ್ತೆ ಒಂದು ಹೊಸ ವಿಡಿಯೋದ ಮುಖಾಂತರ ಸಿಗೋಣಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.